ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ಗುರುವಾರ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಧ್ವಜಾರೋಹಣ ನೆರವೇರಿಸಿದರು. ಸುವರ್ಣ ವಿಧಾನಸೌಧವನ್ನು ವಿದ್ಯುತ್ ಅಲಂಕಾರದಿಂದ ಶೃಂಗಾರ ಮಾಡಿದ್ದು ಎಲ್ಲರ ಗಮನ ಸೆಳೆದಿತ್ತು. ಈ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾ. ಭೀಮಾಶಂಕರ ಗುಳೇದ್, ಪಾಲಿಕೆ ಆಯುಕ್ತ ಅಶೋಕ ದುಡಗುಂಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಾನ್ಯರೇ, ಗೌರವ ರಕ್ಷೆ ಮುಕ್ತಾಯಗೊಂಡಿದ್ದು ವಿಸರ್ಜನೆಗೆ ತಮ್ಮ ಅನುಮತಿಯನ್ನು ಕೋರುತ್ತೇನೆ. ಗೌರವ ರಕ್ಷೆ ನಿಕಟ ಕ್ರಮ. ಗೌರವ ರಕ್ಷೆ ಬಗಲು ಶಸ್ತ್ರ. ಗೌರವ ರಕ್ಷೆ ಎಡಕ್ಕೆ ತಿರುಗಲು, ಎರಡರಲ್ಲಿ ಎರಡರಂತೆ ಎಡಕ್ಕೆ ತಿರುಗಿ. ಗೌರವ ರಕ್ಷೆ ಬಲದಿಂದ ಶೀಘ್ರ ನಡೆ, ಬಲಕ್ಕೆ ನೋಡಿ, ಮುಂದೆ ನೋಡಿ.
ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಶುಭಾಶಯಗಳು ಕೋರ್ತಾ ಇದ್ದೀನಿ. ನಮ್ಮ ದೇಶದ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಮ ದೇಶದ ಮೌಲ್ಯಗಳನ್ನು ನಾವು ಕಾಪಾಡಿಕೊಳ್ಳಬೇಕು. ಮೌಲ್ಯಗಳಲ್ಲಿ ಬಹಳ ಮುಖ್ಯವಾಗಿರುವಂಥ ಮೌಲ್ಯಗಳು ಶಾಂತಿ, ಸಹಿಷ್ಣುತೆ, ಸೌಹಾರ್ದತೆ ಹಾಗೂ ಸಮಾನತೆ. ಈ ಮೌಲ್ಯಗಳನ್ನು ನಾವು ಕಾಪಾಡಿಕೊಂಡಿದ್ದೀವಿ ಅಂದರೆ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಭಾರತದ ನಿರ್ಮಾಣ ಮಾಡಿ ನಾವು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ. ಇವತ್ತು ಎಷ್ಟೋ ಮಹಾನ್ ನಾಯಕರನ್ನು ಅವರ ತ್ಯಾಗ ಬಲಿದಾನವನ್ನು ನಾವು ನೆನಪಿಸಿಕೊಳ್ಳಬೇಕಾದ ದಿನ. ಅದರ ಜೋಡಿ ನಮ್ಮ ಭಾರತದ ಫ್ಯೂಚರ್ ಹೆಂಗಿರಬೇಕು ಅದರ ಬಗ್ಗೆ ಆತ್ಮಾವಲೋಕನೆ ಮಾಡಬೇಕಾಗಿರುವಂಥ ದಿನ. ಎಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ನಾನು ಭಗವಂತರಿಗೆ ಕೋರುತ್ತಾ ಪುನಃ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯ ಶುಭಾಶಯಗಳು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
Vinod Kolkar, KMM Kannada, Belagavi.